ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಒಂದು ಎಸ್ಪೆಷಲಿ ಡಯಟ್ ಮಾಡುವಂಥವ್ರಿಗೆ ಅಥವಾ ವೆಯ್ಟ್ ಲಾಸ್ ಮಾಡ್ಕೊಳ್ಳುವಂಥವ್ರಿಗೆ ಇದೊಂದು ಒಳ್ಳೆ ಹೆಲ್ತ್ ಡ್ರಿಂಕ್ ಪೌಡರ್ ಅಂತಲೇ ಹೇಳ್ಬೋದು, ಅಥವಾ ಮಾಲ್ಟ್ ಪೌಡರ್ ಅಂತ ಹೇಳ್ಬೋದು. ನಾವು ಮನೆಯಲ್ಲೇ ಇರುವಂಥ ಈ ಒಂದು ವಸ್ತುಗಳನ್ನು ಉಪಯೋಗಿಸ್ಕೊಂಡು ಬನ್ನಿ ಒಂದು ಹೆಲ್ತಿಯಾದಂತಹ ಒಂದು ಮಾಲ್ಟ್ ಪೌಡರನ್ನು ಮಾಡೋಣ. ಒಂದು ವೆಯ್ಟ್ ಲಾಸ್ ಮಾಡುವಂಥವ್ರಿಗೆ ತುಂಬಾ ಇದೊಂದು ಯೂಸ್ ಆಗುತ್ತೆ ಸ್ನೇಹಿತರೆ. ಇದಕ್ಕೆ ಏನೆಲ್ಲ ತೊಗೊಂಡಿದ್ದೀನಿ ಅನ್ನೋದನ್ನು ಸಹ ನೋಡೋಣ, ಹಾಗೆ ಹೇಳ್ತಾ ಹೋಗ್ತೀನಿ ನಾನು. ಎಲ್ಲವೂ ಸಹ ಮನೆಯಲ್ಲೇ ಇರುವಂಥ ವಸ್ತುಗಳನ್ನೇ ತೊಗೊಂಡಿದ್ದೀನಿ ನಾನು, ಕಾಳುಗಳು, ಬೇಳೆಗಳನ್ನು. ಬನ್ನಿ ಈಗ ಒಂದೊಂದಾಗಿ ನಾನು ಇವನ್ನ ಉರಿತಾ ಉರಿತಾ ನಾನು ಏನೆಲ್ಲ ತೊಗೊಂಡಿದ್ದೀನಿ ಅಂತಲೂ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಆಮೇಲೆ ಈ ಒಂದು ಪೌಡರನ್ನು ಯೂಸ್ ಮಾಡೋದ್ರಿಂದ ತುಂಬಾ ಒಂದು ಬೆನಿಫಿಟ್ಸ್ ಇದೆ ಅಂತ ಹೇಳ್ಬೋದು ನಮ್ಮ ಒಂದು ಹೆಲ್ತಿಗೆ. ನಾವು ಒಂದೇ ಸಾರಿಗೆ ಎಲ್ಲ ವಸ್ತುಗಳನ್ನು ಅಡುಗೆಯಲ್ಲಿ ಯೂಸ್ ಮಾಡೋದಕ್ಕೆ ಆಗೋದಿಲ್ಲ, ಕಾಳು ಬೇಳೆಗಳನ್ನು. ಸೊ ನೋಡಿ, ಒಂದು ಲೋಟದಷ್ಟು ರಾಗಿಯನ್ನು ತೊಗೊಂಡಿದ್ದೀನಿ ನಾನು. ಚೆನ್ನಾಗೆಲ್ಲ ತೊಳ್ಕೊಂಡು, ಏನು ಕಲ್ಲು ಮಣ್ಣು ಆ ಥರ ಎಲ್ಲ ತೊಳ್ಕೊಂಡು ಒಣಗಿಸ್ಕೊಂಡಿರುವಂಥ ರಾಗಿ ಒಂದು ಲೋಟ ರಾಗಿಯನ್ನು ತೊಗೊಂಡಿದ್ದೀನಿ. ನೀವು ಬೇಕಂದರೆ ಕ್ವಾಂಟಿಟಿಯನ್ನು ಜಾಸ್ತಿನೂ ಸಹ ಮಾಡ್ಕೋಬೋದು ಸ್ನೇಹಿತರೆ. ನಾನು ಮನೆಯಲ್ಲೇ ಮಿಕ್ಸಿಯಲ್ಲಿ ಪೌಡರನ್ನು ಮಾಡ್ತೀನಿ, ಹಾಗಾಗಿಬಿಟ್ಟು ಸ್ವಲ್ಪನೇ ತೊಗೊಳ್ತೀನಿ. ಆದರೂ ಸ್ವಲ್ಪ ಇಷ್ಟು ಕ್ವಾಂಟಿಟಿಯಲ್ಲಿ ತೊಗೊಂಡ್ರೆ ಸಹ ಆರಾಮವಾಗಿ ಒಂದು ಇಪ್ಪತ್ತು ದಿನ ಅಥವಾ ಒಂದು ತಿಂಗಳು ಯೂಸ್ ಮಾಡ್ಬೋದು ಈ ಒಂದು ಪೌಡರನ್ನು. ನಾನು ಹಾಗಾಗಿಬಿಟ್ಟು ನಾನು ಮನೆಯಲ್ಲೇ ಮಿಕ್ಸಿಯಲ್ಲೇ ಹಾಕ್ಕೊಂಡು ನಾನು ಮಾಡ್ಕೊಳ್ತೀನಿ. ನೋಡಿ, ಚೆನ್ನಾಗಿ ಒಂದು ಸ್ವಲ್ಪ ಕಡಿಮೆ ಫ್ಲೇಮಲ್ಲಿ ಇದನ್ನು ಬಿಸಿ ಮಾಡಬೇಕು. ಚೆನ್ನಾಗಿ ಉರಿಬೇಕು, ಸಿಹಿಯಾಗಿ ಉರಿಬಾರ್ದು, ಚೆನ್ನಾಗಿ ಇದನ್ನು ಬಿಸಿ ಮಾಡಬೇಕು. ನೋಡಿ, ಚಿಕ್ಕ ಚಿಕ್ಕ ಲೋಟದಲ್ಲಿ ನಾನು ಏನು ನಾವು ಟೀ ಕುಡಿತೀವಿ ನೋಡಿ, ಆ ಲೋಟಗಳಲ್ಲಿ ತೊಗರಿಬೇಳೆ ಮತ್ತು ಹೆಸರು ಕಾಳನ್ನು ತೊಗೊಂಡಿದ್ದೀನಿ ನಾನೀಗ. ಫಸ್ಟು ನಾನು ತೊಗರಿಬೇಳೆಯನ್ನು ಹುರಿದು ಹಾಕಿದೆ. ಆಮೇಲೆ ಈಗ ಹೆಸ್ರು ಕಾಳನ್ನು ತೊಗೊಂಡಿದ್ದೀನಿ. ಆಮೇಲೆ ನೋಡಿ, ಹುರುಳಿ ಕಾಳನ್ನು ತೊಗೊಂಡಿದ್ದೀನಿ ನಾನು. ಹುರುಳಿ ಕಾಳಂತೂ ಹೆಲ್ತಿಗೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಹೆಸ್ರು ಕಾಳು ಅಷ್ಟೇ ಒಂದು ತಂಪು, ಒಂದು ಹೆಲ್ತಿಗೆ ತುಂಬಾ ಅದರಲ್ಲಿ ವಿಟಮಿನ್ಸು, ಪ್ರೋಟೀನ್ಸು ಇದ್ದಾವೆ. ಆಮೇಲೆ ಹೆಲ್ತಿಗೆ ತುಂಬಾ ಒಳ್ಳೆಯದು. ಹೀಟ್ ಅಂತಂದು ಆಗುವಂಥವ್ರಿಗೆ ಈ ಹೆಸ್ರು ಕಾಳು, ಹೆಸ್ರು ಬೇಳೆ ಯೂಸ್ ಮಾಡ್ತಾಯಿದ್ರೆ ತಂಪಾಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೋಡಿ, ಈಗ ಹೆಸ್ರು ಬೇಳೆಯನ್ನು ತೊಗೊಂಡಿದ್ದೀನಿ ನಾನು ಒಂದು ಕಪ್ಪಿನಷ್ಟು. ಎಲ್ಲನೂ ಅಷ್ಟೇ ಒಂದೇ ಅಳತೆಯಲ್ಲಿ ತೊಗೊಂಡಿದ್ದೀನಿ. ಒಂದು ಕಪ್ಪು ರಾಗಿಗೆ ಈ ಚಿಕ್ಕ ಲೋಟದಲ್ಲಿ ಒಂದೊಂದು ಲೋಟದಷ್ಟು ಕಾಳುಗಳನ್ನು, ಬೇಳೆಗಳನ್ನು ತೊಗೊಳ್ತಾ ಇದ್ದೀನಿ ನಾನು. ಈಗ ಹೆಸ್ರು ಬೇಳೆಯನ್ನು ಸಹ ನಾನು ಹುರ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಉದ್ದಿನ ಬೇಳೆಯನ್ನು ತೊಗೊಂಡಿದ್ದೀನಿ. ಉದ್ದಿನ ಬೇಳೆನೂ ಅಷ್ಟೇ ಹೆಲ್ತಿಗೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಒಂದು ಸೊಂಟಕ್ಕೆ ಶಕ್ತಿ ಕೊಡುತ್ತೆ, ಆಮೇಲೆ ಕ್ಯಾಲ್ಶಿಯಂ ಜಾಸ್ತಿ ಇರುತ್ತೆ ಅಂತ ಹೇಳ್ಬೋದು. ನಮಗೆ ಒಂದು ಕಡಿಮೆ ಕ್ಯಾಲೋರಿಯಲ್ಲಿ ನಾವು ಈ ಒಂದು ಪೌಡರನ್ನು ಮಾಡಿಕೊಂಡ್ರೆ ನಾವು ಊಟದ ಬದಲಾಗಿ ಅಥವಾ ತಿಂಡಿಯ ಬದಲಾಗಿ ನಾವು ಉಪಯೋಗಿಸ್ಕೋಬೋದು. ನೋಡಿ, ಈಗ ನಾನು ಇದನ್ನು ಏನು ನಾನು ಗೋಧಿಯ ಬದಲಾಗಿ ನಾನು ಉಪ್ಪಿಟ್ಟಿನ ರವೆಯನ್ನು ತೊಗೊಂಡಿದ್ದೀನಿ ಸ್ನೇಹಿತರೆ. ನೀವು ಬೇಕಂದರೆ ಮಿಷನ್ನಿಗೆ ಮಾಡಿಸ್ತೀರಾ ಅಂದರೆ ಗೋಧಿ ರವೆ, ಗೋಧಿಯನ್ನು ತೊಗೋಬೋದು. ಸೊ ನಾನು ಉಪ್ಪಿಟ್ಟಿನ ರವೆಯನ್ನು ತೊಗೊಂಡಿದ್ದೀನಿ, ಅದು ಸಹ ಗೋಧಿ ಐಟಮೇ ಅಲ್ವಾ. ಹಾಗಾಗಿಬಿಟ್ಟು ನೋಡಿ ಈಗ ಒಂದು ಕಾಳಿನಷ್ಟು ಅಗಸೆ ಬೀಜವನ್ನು ತೊಗೊಂಡಿದ್ದೀನಿ. ಇದು ಫ್ಲ್ಯಾಕ್ಸಿ ಸೀಡ್ಸ್ ಅಂತ ಹೇಳ್ತೀವಿ ನೋಡಿ ಅದು. ಇದಂತೂ ತುಂಬಾ ಒಳ್ಳೆಯದು ಹೆಲ್ತಿಗೆ. ಒಂದು ಒಮೆಗಾ ತ್ರೀ ಇದೆ ಇದು. ಆಮೇಲೆ ನೋಡಿ ಅದ್ರ ಜೊತೆಗೆ ನಾನು ಎಳ್ಳನ್ನು ತೊಗೊಂಡಿದ್ದೀನಿ, ಬಿಳಿ ಎಳ್ಳನ್ನು ಹಾಕ್ತಾಯಿದ್ದೀನಿ. ಎರಡು ಸಹ ಬೇಗನೆ ಉರಿಯುತ್ತೆ. ಫುಲ್ಲು ಕಡಿಮೆ ಫ್ಲೇಮಲ್ಲಿ ಇದನ್ನು ಒಂದು ಸ್ವಲ್ಪ ಪಟ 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 ಅಂತ ಸಿಡಿಯುತ್ತೆ ಇದು. ಎರಡೂ ಅಷ್ಟೇ ಬೇಗನೆ ಉರಿಯುತ್ತೆ, ಸಿಯೋ ಥರ ಎಲ್ಲ ಉರಿಯೋದಕ್ಕೆ ಹೋಗಬೇಡಿ. ಎಳ್ಳು ಎಳ್ಳು ಅಷ್ಟೇ ಕ್ಯಾಲ್ಶಿಯಂ ಜಾಸ್ತಿ ಇರುತ್ತೆ. ಆಮೇಲೆ ನಮಗೆ ಹೆಲ್ತಿಗೆ ತುಂಬಾ ಒಳ್ಳೆಯದು. ಹೇಳ್ತಾ ಹೇಳ್ತಾ ಹೋದರೆ ಎಲ್ಲ ಪದಾರ್ಥಗಳನ್ನು ತುಂಬಾ ಒಳ್ಳೆಯದು. ಹಾಗಾಗಿಬಿಟ್ಟು ನಾವು ಇಷ್ಟನ್ನು ಸಹ ಮಿಕ್ಸ್ ಮಾಡಿಕೊಂಡು ನೋಡಿ ಚೆನ್ನಾಗಿ ಹೆಂಗೆ ಸಿಡಿತಾ ಇದೆ ನೋಡಿ ಎರಡನ್ನೂ. ಆಮೇಲೆ ನೋಡಿ ಒಂದು ಕಾಲು ಲೋಟಗಿಂತ ಜಾಸ್ತಿಯಾಗಿ ಮೆಂತ್ಯನ ತೊಗೊಂಡಿದ್ದೀನಿ. ಮೆಂತ್ಯ ಕಹಿ ಇರುತ್ತಲ್ವ, ಹಾಗಾಗಿಬಿಟ್ಟು ಒಂದು ಲೋಟ ತೊಗೊಂಡಿಲ್ಲ, ಒಂದು ಕಾಲು ಲೋಟಗಿಂತ ಸ್ವಲ್ಪ ಜಾಸ್ತಿ ಇದೆ. ಆಮೇಲೆ ನೋಡಿ ಒಂದು ಲೋಟದಷ್ಟು ನಾನು ಸಬ್ಬಕ್ಕಿಯನ್ನು ತೊಗೊಂಡಿದ್ದೀನಿ ಸ್ನೇಹಿತರೆ. ಸಬ್ಬಕ್ಕಿನೂ ಅಷ್ಟೇ ತುಂಬಾ ಒಂದು ಹೆಲ್ತಿಗೆ ಒಳ್ಳೆಯದು. ಸಬ್ಬಕ್ಕಿಯನ್ನು ತೊಗೊಂಡಿದ್ದೀನಿ ನಾನು. ಇದೆಲ್ಲದೂ ಅಷ್ಟೇ ಹೆಲ್ತಿಗೆ ತುಂಬಾ ಒಳ್ಳೆಯದು. ನಾವು ಇವೆಲ್ಲನೂ ಸಹ ಮಿಕ್ಸ್ ಮಾಡಿಕೊಂಡು ನಾವು ಒಂದು ಪೌಡರನ್ನು ಮಾಡಿಕೊಂಡು ನಾವು ಒಂದು ಪ್ರತಿನಿತ್ಯನೂ ಸಹ ನಾವು ನೋಡಿ ಇದು ಬಾರ್ಲಿ ಅಕ್ಕಿಯ ಒಂದು, ನಾನು ಬಾರ್ಲಿ ಅಕ್ಕಿ ಇದ್ರ ಜೊತೆಗೆ ಒಂದೆರಡು ಇಂಗ್ರೀಡಿಯೆಂಟ್ಸನ್ನು ಸೇರಿಸ್ಬಿಟ್ಟು ಪೌಡರನ್ನ ಮಾಡಿ ಇರಿಸ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಬೆಲ್ಲವನ್ನು ಸೇರಿಸಿ ಒಂದು ಲೋಟ ನೀರಿಗೆ ನಾನು ಪ್ರತಿನಿತ್ಯನೂ ಸಹ ಇದನ್ನು ಕುಡಿತೀನಿ ಸ್ನೇಹಿತರೆ. ನಾನು ಇದೆಲ್ಲದೂ ಸಹ ಹುರಿದಿದ್ದ ಆಗಿದೆ. ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಬೇಕು, ನಾವು ತಣ್ಣಗಾಗೋದಕ್ಕೆ ಬಿಡಬೇಕು. ಆಮೇಲೆ ಸಾರಿ, ಬಾರ್ಲಿ ಜೊತೆಗೆ ಜೋಳ, ಜೋಳವನ್ನು ಸಹ ತೊಗೊಂಡಿದ್ದೀನಿ ಸ್ನೇಹಿತರೆ. ನಾನು ಬಾರ್ಲಿ ಜೊತೆಗೆ ಹೇಳೋದನ್ನು ಮರ್ತುಬಿಟ್ಟೆ. ಬಾರ್ಲಿ ಮತ್ತು ಜೋಳ, ಒಂದು ಕಪ್ಪಿನಷ್ಟು ಜೋಳ ಎರಡು ಸಹ ಮಿಕ್ಸ್ ಮಾಡಿಕೊಂಡು ನಾನು ಸೊ ಹುರಿದಿದ್ದೀನಿ ನಾನು. ಇದೆಲ್ಲನೂ ಸಹ ತಣ್ಣಗಾಗೋದಕ್ಕೆ ಬಿಡಬೇಕು. ಚೆನ್ನಾಗಿ ತಣ್ಣಗಾದಮೇಲೆ ನಾನು ಮಿಕ್ಸಿಯನ್ನು ಮಾಡ್ತಾಯಿದ್ದೀನಿ ಪೌಡರನ್ನು. ತುಂಬ ಚೆನ್ನಾಗಿರುತ್ತೆ, ಫ್ಲೇವರು ಅಷ್ಟೇ ಚೆನ್ನಾಗಿರುತ್ತೆ. ನೀವು ಬೇಕಂದರೆ ಇದನ್ನ ಮಾಲ್ಟ್ ಇದನ್ನ ಮಾಡ್ಕೊಂಡು ಕುಡಿಯುವಾಗ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ರೀತಿ ಮಾಡಿದೆ ನಾನು ಮಾಡ್ತೀನಿ ಅನ್ನೋದನ್ನು ಸಹ ನಾನು ತೋರಿಸ್ತೀನಿ ನೋಡಿ. ಈಗ ಮಿಕ್ಸಿ ಮಾಡಿದ್ದಿದೆ, ಇದರಲ್ಲಿ ಜರಡಿಯನ್ನು ಆಡ್ಕೊಳ್ತೀನಿ ನಾನು, ಸಾಣಿಸ್ಕೊಳ್ತೀನಿ ನಾನು. ಮಿಕ್ಸಿ ಮಾಡೋದ್ರಿಂದ ಒಂದು ಸ್ವಲ್ಪ ಸಣ್ಣ ಸಣ್ಣ ತರಿ ತರಿ ಥರ ಉಳಿಬೋದು. ಹಾಗಾಗಿಬಿಟ್ಟು ಒಂದು ಎರಡರಿಂದ ಮೂರು ಸರಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸಿ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಮನೆಯಲ್ಲೇ ನಾವು ಈ ರೀತಿಯಾದಂಥ ಒಂದು ಹೆಲ್ತಿಯಾದಂತಹ ಒಂದು ಏನು ಹೇಳ್ತೀವಿ ಒಂದು ಮಲ್ಟಿ ಗ್ರೇನ್ಸ್ ಇದನ್ನು ಮಾಡ್ಕೋಬೋದು ನಾವು ಮನೆಯಲ್ಲೇ. ಇದಕ್ಕೆ ಬೇಕಾದರೆ ನೀವು ಏನು ಹೇಳ್ತೀವಿ ಬಾದಾಮಿ, ಗೋಡಂಬಿ, ಡ್ರೈ ಫ್ರೂಟ್ಸ್ ಏನು ಬರುತ್ತೋ ಅದನ್ನು ಪಿಸ್ತಾ ಎಲ್ಲನೂ ಸಹ ಸೇರಿಸ್ಕೋಬೋದು. ಆಮೇಲೆ ಕಲ್ಲಂಗಡಿ ಬೀಜ, ಆಮೇಲೆ ಸೂರ್ಯಕಾಂತಿ ಬೀಜ, ಕುಂಬಳಕಾಯಿ ಬೀಜ ಇದನ್ನು ಸೇರಿಸ್ಕೋಬೋದು. ಹೆಲ್ತಿಗೆ ತುಂಬಾ ಒಳ್ಳೆಯದು. ಆದರೆ ನಾನು ಅದು ಯಾವುದನ್ನು ಸಹ ಸೇರಿಸ್ತಾ ಇಲ್ಲ. ಇದನ್ನು ನಾವು ಊಟದ ಬದಲಾಗಿ ಮಧ್ಯಾಹ್ನ ಅಥವಾ ರಾತ್ರಿ ಟೈಮಲ್ಲಿ ತೊಗೊಂಡ್ರೆ ತುಂಬಾ ಒಳ್ಳೆಯದು. ಒಂದು ವೆಯ್ಟ್ ಲಾಸ್ ಮಾಡೋ ಅಂಥವ್ರಿಗೆ ತುಂಬ ಒಳ್ಳೆಯದು. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕನೂ ಸಹ ಇದನ್ನು ಕೊಡ್ಬೋದು ಸ್ನೇಹಿತರೆ. ಎಲ್ಲರಿಗೂ ಒಂದು ಹೆಲ್ತಿಯಾಗಿರುವಂತಹ ಒಂದು ಪೌಡರ್ ಅಂತ ಹೇಳ್ಬೋದು. ಆಮೇಲೆ ಬಿ ಪಿ, ಶುಗರು, ಶುಗರ್ ಇರೋರಿಗೂ ಒಳ್ಳೆಯದು. ಏಕೆಂದರೆ ನಾವು ಮೆಂತ್ಯವನ್ನು ಯೂಸ್ ಮಾಡಿದ್ದೀವಲ್ವ, ಹಾಗಾಗಿಬಿಟ್ಟು ಒಂದು ಹೊಟ್ಟೆ ತುಂಬ ಒಂದು ಹೊಟ್ಟೆದ ಹೊಟ್ಟೆ ತುಂಬಿದಂತಹ ಒಂದು ಫೀಲ್ ಆಗುತ್ತೆ. ಆಮೇಲೆ ಹೆಲ್ತಿಗೂ ಅಷ್ಟೇ ಜಾಸ್ತಿ ಇದರಲ್ಲಿ ಏನು ಕಾರ್ಬ್ಸು, ಕಾರ್ಬೋಹೈಡ್ರೇಟ್ಸ್ ಅದೆಲ್ಲ ಇರೋದಿಲ್ಲ. ಹಾಗಾಗಿಬಿಟ್ಟು ಆಮೇಲೆ ಎಣ್ಣೆ ಪದಾರ್ಥ ಕರ್ದಿದ್ದು ಈ ಥರದ್ದೆಲ್ಲ ತಿನ್ನೋದಕ್ಕಿಂತ ನಾವು ಇದನ್ನು ಈ ರೀತಿಯಲ್ಲಿ ಒಂದು ಮಾಲ್ಟನ್ನು ಪೌಡರನ್ನು ಮನೆಯಲ್ಲೇ ಮಾಡಿಕೊಂಡು ನಾವು ಮಾಡ್ಕೊಂಡು ಕುಡಿಯೋದ್ರಿಂದ ಹೆಲ್ತಿಯಾಗಿ ಸಹ ಇರ್ಬೋದು. ಸೊ ನಾನು ಒಂದು ವೆಯ್ಟ್ ಲಾಸ್ ಮಾಡ ಮಾಡ್ತಾಯಿದ್ದೀನಿ ಸದ್ಯಕ್ಕೆ. ಇವತ್ತಿಗೆ ಒಂದು ಆರು ದಿವಸ ಆಯಿತು ನಾನು ಮಾಡೋದು. ಇದ್ರ ಜೊತೆಗೆ ಇನ್ನೊಂದು ಪೌಡರನ್ನು ಸಹ ತಗೊಳ್ತಾ ಇದ್ದೀನಿ ನಾನು. ಅದು ಯಾವುದು ಏನು ಅನ್ನೋದನ್ನು ಒಂದು ತಿಂಗಳಾದಮೇಲೆ ಹೇಳ್ ಹೇಳ್ತೀನಿ, ಶೇರ್ ಮಾಡ್ತೀನಿ ಸ್ನೇಹಿತರೆ. ಎಷ್ಟಿದ್ದೆ ಆಮೇಲೆ ಈಗ ಎಷ್ಟು ಆಗಿದ್ದೀನಿ ಅಂತ ನನಗಂತೂ ನಂಬೋದಕ್ಕೆ ಆಗೋದಿಲ್ಲ ಅಂತ ಹೇಳ್ಬೋದು. ಇವತ್ತಿಗೆ ಆರು ದಿನ ಆಯಿತು ನಾನು ಮಾಡೋದಕ್ಕೆ ಶುರು ಮಾಡಿಬಿಟ್ಟು, ವೆಯ್ಟ್ ಲಾಸ್ನ ನಾನು ಮಾಡೋದಕ್ಕೆ ಶುರು ಮಾಡಿಬಿಟ್ಟು, ಡಯಟ್ ಅಂತಲೇ ಹೇಳ್ಬೋದು, ಮಾಡೋದಕ್ಕೆ ಶುರು ಮಾಡಿ ಆ ಒಂದು ಪೌಡರ್ನ ಅದ್ರ ಜೊತೆಗೆ ನಾನು ಇದನ್ನು ಮಾಡ್ಕೊಂಡಿದ್ದೀನಿ ಪೌಡರನ್ನು ನಾನು. ಇದನ್ನು ನಾನು ರಾತ್ರಿ ಟೈಮಲ್ಲಿ ಊಟದ ಬದಲಾಗಿ ಅಥವಾ ಮಧ್ಯಾಹ್ನ ಟೈಮಲ್ಲಿ ನಾನು ಊಟದ ಬದಲಾಗಿ ಇದನ್ನು ತೊಗೊಳ್ತೀನಿ. ಬೆಳಗ್ಗೆ ಟೈಮಲ್ಲಿ ಬೇರೆ ಒಂದು ತೊಗೊಳ್ತೀನಿ ನಾನು. ಏನು ಅಂತಂದು ಸಹ ನೆಕ್ಸ್ಟು ನಾನು ಒಂದು ತಿಂಗಳಾದಮೇಲೆ ನಾನು ಹೇಳ್ತೀನಿ ಎಷ್ಟು ಒಂದು ವೆಯ್ಟ್ ಕಡಿಮೆ ಆದೆ ಏನು ಅನ್ನೋದನ್ನು. ಸೊ ಈಗಂತೂ ನನಗಂತೂ ನಂಬೋದಕ್ಕೆ ಆಗೋದಿಲ್ಲ ಅಂತ ಹೇಳ್ಬೋದು. ನೋಡಿ ಪೌಡರೆಲ್ಲ ಎಷ್ಟು ಚೆನ್ನಾಗಿದೆ, ಸ್ಮೆಲ್ಲು ಅಷ್ಟೇ ಚೆನ್ನಾಗಿದೆ. ಆಮೇಲೆ ಮಾಡ್ಕೊಂಡು ಕುಡಿಯುವಾಗ ಅಷ್ಟೇ ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಬೇಕಂದರೆ ಉಪ್ಪನ್ನು ಸೇರಿಸ್ಕೊಂಡು ಮಾಡ್ಕೋಬೋದು ಅಥವಾ ಬೆಲ್ಲವನ್ನು ಸೇರಿಸ್ಕೋಬೋದು. ಡಯಟ್ ಮಾಡ್ತಾ ಇದ್ದೀವಿ ಅನ್ನೋಂಥವ್ರು ಬೆಲ್ಲ ಸ್ಕಿಪ್ ಮಾಡಿದರೂ ನಡೆಯುತ್ತೆ. ಬೆಲ್ಲ ಸೇರಿಸ್ಕೊಂಡು ಮಾಡಿಸ್ಕೊಂಡು ಮಾಡ್ಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ ಯಾವ ರೀತಿ ಇದೆ ಅಂತ. ಒಂದು ಸ್ವಲ್ಪ ಒಂದೂವರೆ ಎರಡು ಸ್ಪೂನ್ ಆದರೆ ಸಾಕು ಸ್ನೇಹಿತರೆ ಪೌಡರು. ಆರಾಮ್ಸೆ ಒಂದು ಲೋಟ ಒಂದೂವರೆ ಲೋಟ ಆಗುತ್ತೆ ಇದು ಮಾಲ್ಟು. ಒಂದು ಹೆಲ್ತಿಯಾದಂಥ ಡ್ರಿಂಕ್ ನಾವು ಮನೇಲಿ ಮಾಡ್ಕೊಂಡು ಕುಡಿಬೋದು. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ತೀನಿ ಯಾವ ರೀತಿ ಇದನ್ನ ಮಾಡ್ಕೊಂಡು ಕುಡಿದೆ ಅಂತ. ಆಮೇಲೆ ನಾನು ವೆಯ್ಟ್ ಬಗ್ಗೆ ಹೇಳ್ತಾ ಇದ್ದೆ, ವೆಯ್ಟ್ ಲಾಸ್ ಬಗ್ಗೆ. ನಾನು ನಂಬೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ಬೋದು. ಈ ಆರು ದಿನದಲ್ಲೇ ಇಷ್ಟೊಂದು ಕಡಿಮೆ ಆದ್ನ ನಾನು ಅಂತಂದು. ಸೊ ನಾನು ಹೇಳ್ತೀನಿ ಒಂದು ತಿಂಗಳಾದಮೇಲೆ ನಾನು ಏನು ಯಾವ ರೀತಿ ಒಂದು ಪ್ರೊಸೀಜರ್ ಫಾಲೋ ಮಾಡಿದೆ, ಎಷ್ಟಿದ್ದೆ ಎಷ್ಟಾದೆ ಅನ್ನೋದನ್ನು ನಾನು ಖಂಡಿತವಾಗಿ ಶೇರ್ ಮಾಡ್ತೀನಿ. ಸೊ ನಿಮಗೆ ಯಾರಿಗಾದ್ರೂ ಈ ರೀತಿಯಲ್ಲಿ ನೀವು ಮನೆಯಲ್ಲೇ ಇರುವಂಥ ಪದಾರ್ಥಗಳಿಂದ ನೀವು ಮಾಡಿಕೊಂಡು ಆರಾಮವಾಗಿ ಚಿಕ್ಕವರಿಂದ ದೊಡ್ಡವ್ರ ತನಕನೂ ಸಹ ಕುಡಿಬೋದು. ನೋಡಿ ಸ್ನೇಹಿತರೆ, ಇಷ್ಟು ಐಟಮ್ಸ್ಗಳು ಮನೆಯಲ್ಲೇ ಎಲ್ಲನೂ ಸಹ ಇದ್ದೇ ಇರ್ತವೆ. ನೀವು ಸಹ ಮಾಡ್ಕೊಂಡು ಕುಡೀರಿ, ಹೆಲ್ತಿಯಾಗಿರಿ.
ಮನೆಯಲ್ಲೇ ಇರುವಂಥ ಪದಾರ್ಥಗಳಿಂದ, ಕಾಳು ಬೇಳೆಗಳಿಂದ ಒಂದು ಹೆಲ್ತಿಯಾದಂಥ ಒಂದು ಮಾಲ್ಟ್ ಪೌಡರ್ ಅಂತ ಹೇಳ್ಬೋದು, ಅಥವಾ ಏನು ಹೇಳ್ತೀವಿ ವೆಯ್ಟ್ ಲಾಸ್ ಪೌಡರ್ ಅಂತ ಹೇಳ್ಬೋದು. ಆರಾಮಾಗಿ ಮಾಡ್ಕೊಂಡು ಕುಡಿಬೋದು. ಸೊ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ಕೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.